ಈ ಚಾನೆಲ್ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಸ್ತ್ರೀಯರು ಮಾಂಗಲ್ಯ ಸರದಲ್ಲಿ ಮುತ್ತನ್ನು ಮತ್ತು ಹವಳವನ್ನು ಧರಿಸುತ್ತಾರೆ. ಮಾಂಗಲ್ಯ ಸರದಲ್ಲಿ ಮುತ್ತನ್ನು ಮತ್ತು ಹವಳವನ್ನು ಧರಿಸುವ ಸಂಪ್ರದಾಯ ನಮ್ಮದು. ಅದು ಕೇವಲ ಅಲಂಕಾರಕ್ಕೆ ಮಾತ್ರವೇ ಅಲ್ಲದೆ ಸ್ತ್ರೀಯರಿಗೆ ಎಷ್ಟೋ ಒಳ್ಳೆಯದು ಮಾಡುತ್ತದೆ. ಮಾಂಗಲ್ಯ ಸರ ಸ್ತ್ರೀಯರಿಗೆ ಅರಿಶಿನ ಕುಂಕುಮದ ಜೊತೆಯಲ್ಲಿ ಅಲ್ಲದೆ ಆಕೆಯ ಆರೋಗ್ಯವನ್ನು ಕಾಪಾಡುತ್ತದೆ. ಹವಳ ಕುಜನಿಗೆ ಪ್ರೀತಿಕಾರಕ ಮತ್ತು ಮುತ್ತು ಚಂದ್ರನಿಗೆ ಪ್ರೀತಿಕಾರಕ. ಈ ಎರಡು ಸೂರ್ಯ ಚಂದ್ರರ ತೇಜಸ್ಸು ಸ್ತ್ರೀಯರಲ್ಲಿ ಲೀನವಾಗಿ ಇರುತ್ತದೆ. ಸ್ತ್ರೀಯರಿಗೆ ಶರೀರಕ್ಕೆ ಬೇಕಾದ ಉತ್ತೇಜನವನ್ನು ಹವಳ ನೀಡುತ್ತದೆ. ನಾಡಿ ಮಂಡಲವನ್ನು ಚುರುಕಾಗಿ ಇಡುತ್ತದೆ. ಮುತ್ತು ಶರೀರದ ಅತಿಯಾದ ಬಿಸಿಯನ್ನು ಕಡಿಮೆ ಮಾಡುತ್ತದೆ. ಪ್ರಶಾಂತತೆ ಮತ್ತು ಸಹನೆಯನ್ನು ನೀಡುತ್ತದೆ. ಮುತ್ತು ಚಂದ್ರಗ್ರಹದ ಪ್ರತೀಕ. ದೇಹ ಸುಖ, ಸೌಂದರ್ಯ, ಆನಂದಕ್ಕೆ, ಅನ್ಯೋನ್ಯ ದಾಂಪತ್ಯ ಜೀವನಕ್ಕೆ ಕಾರಣಕರ್ತ. ಶಾರೀರಿಕವಾಗಿ ಕಣ್ಣು, ಕೊಬ್ಬು ಗ್ರಂಥಿಗಳು, ಸ್ತನಗಳು, ಸ್ತ್ರೀಯರ ನರನಾಡಿಗಳು, ಇಂದ್ರಿಯಗಳು, ಗರ್ಭಧಾರಣೆ, ಪ್ರಸವಕ್ಕೆ ಕಾರಣನು. ಇನ್ನು ಅತಿಕೋಪ, ಕಲಹ, ಮೂರ್ಖತನ, ಸೋಮಾರಿತನ, ರೋಗ ರುಜಿನಗಳು, ಸಾಲಬಾಧೆ, ಕಾಮಕೋರಿಕೆ, ದೃಷ್ಟಿದೋಷ ಮತ್ತು ಉದರಬಾಧೆ, ರಕ್ತಸ್ರಾವ, ಗರ್ಭಸ್ರಾವ, ಋತುದೋಷಕ್ಕೆ ಈ ಗ್ರಹವೇ ಕಾರಣನು. ಆದುದರಿಂದ ಈ ಚಂದ್ರಗ್ರಹ ಮತ್ತು ಕುಜಗ್ರಹ ಸ್ತ್ರೀಯರ ಜೀವನದಲ್ಲಿ ಈ ಗ್ರಹಗಳು ಎಷ್ಟು ಪಾತ್ರ ವಹಿಸುತ್ತಾರೆ ನೋಡೋಣ. ಖಗೋಳಶಾಸ್ತ್ರದಲ್ಲಿ ಮುಖ್ಯವಾಗಿ 27 ನಕ್ಷತ್ರಗಳು. ಈ ನಕ್ಷತ್ರಗಳಲ್ಲಿ ಚಂದ್ರನು 27 ದಿವಸವೂ ಸಂಚರಿಸುತ್ತಾನೆ. 28ನೇ ದಿವಸ ಕುಜನನ್ನು ಸೇರುವ ದಿನವೇ ಸ್ತ್ರೀಯರಿಗೆ ಋತುಸಮಯ. ಭಾರತೀಯ ಸಂಪ್ರದಾಯದಲ್ಲಿ ಸ್ತ್ರೀಯರಿಗೆ ಮಾಂಗಲ್ಯ ಸರದಲ್ಲಿ ಮುತ್ತಿಗೆ ಇರುವ ಪ್ರಾಧಾನ್ಯತೆ ಬೇರೆ ಯಾವುದಕ್ಕೂ ಇಲ್ಲ. ಅಸಲಿಯಾದಂತಹ ಹವಳವನ್ನು ಧರಿಸುವುದನ್ನು ನಮ್ಮ ಋಷಿಮುನಿಗಳು ವಿಶೇಷವಾದ ರಹಸ್ಯವಿದೆ ಎಂದು ಹೇಳಿದ್ದಾರೆ. ಆ ರಹಸ್ಯವೇನೆಂದರೆ ಮುತ್ತನ್ನು ಮತ್ತು ಹವಳವನ್ನು ಧರಿಸಿದ್ದಲ್ಲಿ ಹಳೆ ಕಾಲದ ಸ್ತ್ರೀಯರಿಗೆ ಆಪರೇಷನ್ ಆಗಿರುವುದು ಅತಿ ವಿರಳ. ಆದರೆ ಈಗ ಆಪರೇಷನ್ ಇಲ್ಲದೆ ಪ್ರಸವವೂ ನಡೆಯುವುದೇ ಇಲ್ಲ. ಸೂರ್ಯನಿಂದ ಬರುವ ಕೆಂಪು ಮತ್ತು ಬಿಳುಪು ಕಿರಣಗಳನ್ನು ಸ್ವೀಕರಿಸಿ ಸ್ತ್ರೀಯರ ಶರೀರದಲ್ಲಿರುವ ಪ್ರತಿಯೊಂದು ನಾಡಿ ಮಂಡಲವನ್ನು ಉತ್ತೇಜಿಸುತ್ತದೆ. ಶಾರೀರಿಕವಾಗಿ, ಭೌತಿಕವಾಗಿ ಈ ಎರಡು ಗ್ರಹಗಳು ಸ್ತ್ರೀಯರಲ್ಲಿ ಬರುವ ಕಷ್ಟ ಮತ್ತು ದೋಷಗಳನ್ನು ನಿವಾರಿಸುತ್ತದೆ. ಆದ್ದರಿಂದ ಚಂದ್ರ ಕುಜ ಸಂಯೋಗ ಪ್ರತಿ ಸ್ತ್ರೀಯರ ಜೀವನದಲ್ಲಿ ಎಷ್ಟೋ ಪ್ರಾಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆಯೇ ಮುತ್ತು ಹವಳ ಧರಿಸಿದ ಮಾಂಗಲ್ಯವು ಸ್ತ್ರೀಯರ ಜೀವನಕ್ಕೆ ಒಳ್ಳೆಯ ಫಲಿತಾಂಶ ನೀಡುತ್ತದೆ. ಮತ್ತೊಂದು ವಿಷಯವೇನೆಂದರೆ ಶುಕ್ರನು ವಿವಾಹಕಾರಕನು ಮಾತ್ರ. ಆದರೆ ಸಂಸಾರ ಜೀವನವನ್ನು ನಡೆಸುವಾತ ಕುಜನೇ ಎನ್ನುವುದನ್ನು ಮರೆಯಬಾರದು. ಆದ್ದರಿಂದ ಮೊದಲೇ ಕುಜದೋಷ ಇದೆಯೇ ಇಲ್ಲವೋ ಎಂಬುದನ್ನು ವಿವಾಹಕ್ಕೆ ಮುಂಚೆ ನೋಡುತ್ತಾರೆ. ಆದರೆ ಪ್ರತಿಯೊಬ್ಬ ಸ್ತ್ರೀಯ ಜೀವನದಲ್ಲಿ ಮೇಲೆ ತಿಳಿಸಿದ ಈ ಗ್ರಹಗಳ ಸ್ಥಿತಿಗತಿಗಳು ಚೆನ್ನಾಗಿದ್ದರೆ ಅವರಿಗೆ ಆನಂದವಾದ ಜೀವನ ಲಭಿಸುತ್ತದೆ. ಆದ್ದರಿಂದ ಸ್ತ್ರೀಯರು ಧರಿಸುವ ಮಾಂಗಲ್ಯ ಸರಗಳಲ್ಲಿ ಮುತ್ತು ಹವಳವನ್ನು ಕೇವಲ ಸಂಪ್ರದಾಯಕ್ಕೆ ಅಲ್ಲದೆ ಸ್ತ್ರೀಯರ ಆರೋಗ್ಯದ ದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಪೂರ್ವಜರು ತಿಳಿಸಿದ ಆಚಾರವಿದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಎಲ್ಲ ಶೇರ್ ಮಾಡಿ, ಪ್ಲೀಸ್ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.